ಬೈಲಹೊಂಗಲ ತಾಲೂಕಿನ ಸಿದ್ಧ ಸುಕ್ಷೇತ್ರ ನಯಾನಗರ ಗ್ರಾಮದಲ್ಲಿ ಶ್ರೀ ಸುಖದೇವಾನಂದ ಮಹಾಶಿವಯೋಗಿಗಳ ಜಾತ್ರಾ ಮಹೋತ್ಸವವು ಇದೇ ತಿಂಗಳು ಸೋಮವಾರ ದಿನಾಂಕ ಹದಿನಾಲ್ಕರಿಂದ ಇಪ್ಪತ್ತನೇ ತಾರೀಕಿನವರೆಗೆ ಅತಿ ಅದ್ಧೂರಿಯಾಗಿ ಜರುಗಲಿದ್ದು, ಪ್ರತಿದಿನ ಪ್ರವಚನ, ಮಹಾರುದ್ರಾಭಿಷೇಕ, ಜಾನುವಾರು ಪ್ರದರ್ಶನ, ಅಡ್ಡ ಪಲ್ಲಕ್ಕಿ ಉತ್ಸವ, ಭಜನಾ ಕಾರ್ಯಕ್ರಮ, ಸಾಮೂಹಿಕ ವಿವಾಹ ಜರುಗಲಿದ್ದು, ನಮ್ಮ ವಾಹಿನಿಯೊಂದಿಗೆ ಕ್ಷೇತ್ರದ ತಪೋನಿಷ್ಠ ಪರಮಪೂಜ್ಯ ಶ್ರೀ ಗುರು ಅಭಿನವ ಸಿದ್ಧಲಿಂಗ ಮಹಾಸ್ವಾಮಿಗಳು ಹಾಗೂ ಕ್ಷೇತ್ರದ ಪರಮ ಭಕ್ತರಾದ ಶ್ರೀ ವೀರಣ್ಣ ಹಳೆಮನಿ ಮತ್ತು ಶ್ರೀ ಚಂದ್ರು ಕರ್ದೆಮ್ನವರ್ ಇವರು ಜಾತ್ರೆಯ ಕುರಿತು ವಿವರಣೆ ನೀಡಿದ್ದು ಹೀಗೆ.
ಓಂ ಶ್ರೀ ಗುರುಭ್ಯೋ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಸಿದ್ಧಲಿಂಗಾಯ ನಮಃ. ಆರಂಭದಲ್ಲಿ ಬಸವಾದಿ ಶಿವಶರಣನ ಸ್ಮರಿಸಿಕೊಂಡು ನಯಾನಗರ ಮಠದ ಭವ್ಯ ಪರಂಪರೆಗೆ ಹಣೆಮನೆದು ಇದೇ ತಿಂಗಳು ಏಪ್ರಿಲ್ ಹದಿನಾಲ್ಕರಿಂದ ಇಪ್ಪತ್ತರವರೆಗೆ ಬೃಹತ್ ಜಾತ್ರಾ ಮಹೋತ್ಸವ ಆಗಿದ್ದು, ಪೂಜ್ಯ ಶ್ರೀಮಠದ ಪರಂಪರೆ ಬಹು ಪುರಾತನವಾಗಿದ್ದು, ನಿರ್ವಿಕಲ್ಪ ಸಮಾಧಿಸ್ಥರ ಆದ ಪೂಜ್ಯ ಸುಖದೇವಾನಂದ ಮಹಾಶಿವಗಳು ತಪಸ್ವಿಗಳು, ಸಿದ್ಧಿ ಪುರುಷರು, ಮಹಾಯೋಗಿಗಳ ಜಾತ್ರಾ ಮಹೋತ್ಸವ ಆಗಿತ್ತು. ಈ ಒಂದು ಕರ್ತುಗದ್ದಿಗೆ ಅಗಾಧವಾದ ಶಕ್ತಿಯಾಗಿದ್ದು, ಪೂಜ್ಯರ ಒಂದು ಆಶೀರ್ವಾದದಿಂದ ರೋಗ ರುಜಿ, ಸಂತಾನ ಭಾಗ್ಯ, ಅದಲ್ಲದೆ ರಾಜಕೀಯ ಪದವಿಗಳನ್ನ ಆಶೀರ್ವದಿಸುತ್ತಾ ಬೇಡಿದವರಿಗೆ ಬೇಡಿದ ಭಾಗ್ಯವನ್ನ ಕರುಣಿಸ್ತಾ ಬಂದಿರುವ ನಯಾನಗರ ಮಠದ ಸುಖದೇವಾನಂದ ಪವಾಡ ಕರ್ತುಗದ್ದಿಗೆ ಜಾತ್ರಾ ಮಹೋತ್ಸವ ಹದಿನಾಲ್ಕರಂದು ಶ್ರೀಮಠದ ಜಾತ್ರಾ ಮಹೋತ್ಸವ ಆಗಿದ್ದು, ಆ ಒಂದು ಇಪ್ಪತ್ತರವರೆಗೆ ನಾಡಿನ ಎಲ್ಲ ವಿವಿಧ ಮಠಾಧೀಶರ ಹರಗುರು ಚರಮೂರ್ತಿಗಳ ಸಾನ್ನಿಧ್ಯದಲ್ಲಿ ಜಾತ್ರಾ ಮಹೋತ್ಸವ ಆಗಿದ್ದು, ಆ ಜಾತ್ರೆಯಲ್ಲಿ ನಾಡಿನ ರಾಜ್ಯ ರಾಜ್ಯಗಳ ಮೂಲೆ ಮೂಲೆಯಿಂದ ಹರಿದು ಬರ್ತಕ್ಕಂತ ಅಪಾರ ಭಕ್ತಸ್ತೋಮ ಹಾಗೂ ಸುತ್ತಮುತ್ತಲ ಗ್ರಾಮದ ಭಕ್ತರನ್ನು ಹೊಂದಿದಂತ ಮಠವಾಗಿದ್ದು, ಈ ಒಂದು ಜಾತ್ರಾ ಮಹೋತ್ಸವ ವಿಶೇಷವಾಗಿದ್ದು, ಈ ಜಾತ್ರೆಯಲ್ಲಿ ಸಾಕಷ್ಟು ಭಕ್ತರ ಸಹಾಯ ತನು ಮನ ಧನದಿಂದ ಸೇವೆಗಳಿದ್ದವಾಗಿದ್ದು, ಹಾಗಾಗಿದ್ದು ಈ ಜಾತ್ರಾ ಮಹೋತ್ಸವದ ವಿಶೇಷ ಸಾಮೂಹಿಕ ವಿವಾಹ ಜೊತೆಗೆ ನಾಡಿನ ಎಲ್ಲ ರಾಜಕೀಯ ಯುವ ಧುರೀಣರು ಜೊತೆಗೆ ಶ್ರೀಮಠದ ವಾಡಿಕೆಯಂತೆ ಆ ಇಪ್ಪತ್ತು ತಾರೀಕು ಬೆಳಗಿನ ಜಾವ ಸಾಮೂಹಿಕ ಲಗ್ನ, ಆ ಮುಗಿದ ತಕ್ಕ ತಕ್ಷಣದಲ್ಲಿ ಶ್ರೀಮಠದ ಕಾಲಜ್ಞಾನ, ಶ್ರೀಮಠದ ಭವಿಷ್ಯ ನುಡಿ ಆರಂಭವಾಗಿದ್ದು, ಅಗ್ನಿ ಹಾಯುವ ಕಾರ್ಯಕ್ರಮ, ತದನಂತರ ಭವಿಷ್ಯದ ನುಡಿ, ಅದಲ್ಲದೆ ದೇವಸ್ಥಾನದ ಮಠದ ಗುರುಗಳ ಭವ್ಯ ಮೆರವಣಿಗೆ, ಅದರ ಜೊತೆಗೆ ವಿವಿಧ ಕಾರ್ಯಕ್ರಮವಾಗಿದ್ದು, ಈ ಒಂದು ವಿಜೃಂಭಣೆಯ ಜಾತ್ರಾ ಮಹೋತ್ಸವಕ್ಕೆ ತಮ್ಮೆಲ್ಲರ ತನುಮನವ ಧನವನ್ನ ಸಮರ್ಪಣೆಯನ್ನ ಮಾಡಿ ಈ ನಾಡಿಗೆ, ಈ ದೇಶಕ್ಕೆ ಪೂಜ್ಯ ಗುರುಗಳ ಆಶೀರ್ವಾದವಿರಲಿ. ತಮಗೆಲ್ಲ ಜಾತ್ರೆಗೆ ಆಗಮನಕ್ಕೆ ಆಹ್ವಾನಿಸುತ್ತಾ ತಮಗೆಲ್ಲ ಯುಗಾದಿ ಹಬ್ಬದ ಶುಭಾಶಯದೊಂದಿಗೆ ಶುಭ ಆಶೀರ್ವಾದ. ಓಂ ಶ್ರೀ ಗುರುಭ್ಯೋ.
ಮೊದಲನೇದಾಗಿ ಪರಮ ಪೂಜ್ಯ ಅಪ್ಪಾಜಿಯವರ ಪಾದಗಳಿಗೆ ನಮಸ್ಕರಿಸುತ್ತಾ, ಆ, ನಾನು ಸಂಗೊಳ್ಳಿ ಗ್ರಾಮದ ಈ ನಯಾನಗರ ಮಠದ ಪರಮ ಭಕ್ತನಾಗಿ ನಾ ಜಾತ್ರಾ ಮಹೋತ್ಸವ ಅಂಗವಾಗಿ ಒಂದೆರಡು ಮಾತು ಮಾತಾಡ್ಬೇಕಂತ ಹೇಳ ಬಯಸ್ತೇನೆ. ಈ ಈ ಮಠದ ಜಾತ್ರಾ ಮಹೋತ್ಸವ ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಹದ್ ಹದಿನಾಲ್ಕು ತಾರೀಕಿಂದ ಇಪ್ಪತ್ನಾಲ್ಕು ತಾರೀಕುವರೆಗೂ ಜರುಗ್ತದ. ಇಲ್ಲಿ ವಿಶೇಷ ಏನಪ್ಪಾ ಅಂತಂದ್ರ, ಆ ವಿವಿಧ ಮಹಾಪೂಜ್ಯರೆಲ್ಲ ಬರ್ತಾರು, ಪ್ರವಚನ ಕಾರ್ಯಕ್ರಮ ಜರುಗ್ತದ. ಮತ್ತ ಕೆ- ಇದು ಕೆಂಡ ಇದ್ದರಿಂದ ಭವಿಷ್ಯದ ಭವಿಷ್ಯ ನುಡಿ ನುಡಿತಾರ ಅಪ್ಪಾಜಿ ಅವರ. ಮತ್ತೆ ವರ್ಷದ ಭವಿಷ್ಯ ನುಡಿ ನುಡಿದ್ರ ಜೊತೆಗೆ ಸಾಮೂಹಿಕ ವಿವಾಹ ಕೂಡ ಜರುಗ್ತಾವು. ಮತ್ತೆ ಇಲ್ಲಿ ವಿಶೇಷ ಏನಪ್ಪಾ ಅಂತಂದ್ರ, ನಾವ್ ನಡ್ಕೊಳಕತ್ತೆ ನಮಗ ಆದಂತ ಅನುಭವ ಅಂತಂದ್ರ, ನಾವ್ ಮಠಕ್ ಬರಾಕತ್ತಾಗಿಂದ ನಾವ್ ಏನ್ ಅನ್ಕೋತೀವಲ್ಲ ಅದೆಲ್ಲ ಆಗ್ಯದ. ಮತ್ತ ಅಪ್ಪಾಜಿ ಅವ್ರು ಯಾವಾಗ ಬಂದ್ರು ನಮಗ ಒಂದ್ ಸಲಹೆ ಸೂಚನೆ ಮೇರೆಗೆನ ನಾವು ಅಪ್ಪಾಜಿ ಅವ್ರಿಗೆ ಏನ್ ಕೇಳಿದ್ಲಿ ಏನು ಮಾಡಂಗಿಲ್ಲ. ಅಪ್ಪಾಜಿ ಅವ್ರ ಸಲಹೆ ಸೂಚನೆ ಮೇರೆಗೆನ ನಡ್ಕೋತೀವಿ. ಮತ್ ನಾವ್ ಇಲ್ಲಿವರೆಗೆ ಅನ್ಕೊಂಡಿದ್ ಯಾವ್ದು ಸುಳ್ಳಾಗಿಲ್ಲ. ಇಷ್ಟ ಹೇಳಿ ಮುಗಿಸ್.
ನಾಡಿನ ಸಮಸ್ತ ಭಕ್ತ ಕು- ಕುಲಕೋಟಿಗೆ ಸಿದ್ಧ ಸುಕ್ಷೇತ್ರ ನಯಾನಗರದ ಶ್ರೀ ಸುಖದೇವಾನಂದ ಪುಣ್ಯಾಶ್ರಮದ ಜಾತ್ರಾ ಮಹೋತ್ಸವಕ್ಕೆ ಹಾರ್ದಿಕವಾಗಿ ಸ್ವಾಗತವನ್ನ ಕೋರುತ್ತಾ, ಶ್ರೀಮಠದ ಜಾತ್ರಾ ಮಹೋತ್ಸವ ಹದಿನಾಲ್ಕು ನಾಲ್ಕು ಎರಡ್ ಸಾವಿರದ ಇಪ್ಪತ್ತರಿಂದ ಇಪ್ಪತ್ತು ನಾಲ್ಕು ಎರಡ್ ಸಾವಿರದ ಇಪ್ಪತ್ತರವರೆಗೆ ಭವ್ಯವಾಗಿ ಜಾತ್ರಾ ಮಹೋತ್ಸವ ನೆರವೇರಲಿದ್ದು, ಹದಿನಾಲ್ಕನೇ ತಾರೀಕಿನಂದು ಶ್ರೀಮಠದ ಕಳಸಾರೋಹಣ ಸಮಸ್ತ ನಯಾನಗರ ಗ್ರಾಮದ ಸಮಸ್ತ ಗುರು ಹಿರಿಯರ ಸಮ್ಮುಖದಲ್ಲಿ, ಸುತ್ತಮುತ್ತಲಿನ ಗ್ರಾಮದ ಸಮಸ್ತ ಸದ್ಭಕ್ತರ ಸಮ್ಮುಖದಲ್ಲಿ ಈ ಕಾರ್ಯಕ್ರಮ ಜರುಗ್ತಾ ಇದ್ದು, ವಿಶೇಷವಾಗಿ ಹದಿನೆಂಟನೇ ತಾರೀಕು ಗ್ರಾಮದ ಎಲ್ಲ ದೇವತೆಗಳಿಗೆ ಉಡಿ ತುಂಬುವ ಕಾರ್ಯಕ್ರಮ, ಹಾಗೆಯೇ ಹತ್ತೊಂಬತ್ತನೇ ತಾರೀಕು ಪೂಜ್ಯ ಶ್ರೀಗಳ ತುಲಾಭಾರ ಕಾರ್ಯಕ್ರಮವನ್ನ ಬೇಡಿಕೊಂಡಿರ್ತಕ್ಕಂತ ಸಮಸ್ತ ಸದ್ಭಕ್ತಾದಿಗಳು ತಮ್ಮ ಹರಕೆಯು ಇಷ್ಟಾರ್ಥಗಳು ನೆರವೇರಿದ್ರ ಪ್ರಯುಕ್ತವಾಗಿ ಪೂಜ್ಯರ ತೂಕಾಣ ತೂಕ ತುಲಾಭಾರವನ್ನ ಮಾಡ್ತಾ ಇರ್ತಾರೆ. ಹಾಗೂ ಮತ್ತು ಮಕ್ಕಳ ಫಲವನ್ನ ತೆಗೆದುಕೊಂಡಂತಹ ಸದ್ಭಕ್ತರು ಹಾಗೂ ಸರ್ಕಾರಿ ನೌಕರಿಗಳನ್ನ ಶ್ರೀಮಠದ ಕರ್ತೃಗದ್ದಿಗೆಯಲ್ಲಿ ಆಶೀರ್ವಾದದ ಮುಖಾಂತರ ತೆಗೆದುಕೊಂಡಿರ್ತಕ್ಕಂತಹ ಸದ್ಭಕ್ತರು ಅದನ್ನ ಪೂಜ್ಯರ ತುಲಾಭಾರ ನೆರವೇರಿಸುವುದರ ಮುಖಾಂತರ ತಮ್ಮ ಭಕ್ತಿಯನ್ನ ಸಮರ್ಪಿಸುತ್ತಾರೆ. ಹಾಗೂ ಇಪ್ಪತ್ತನೇ ತಾರೀಕಿನಂದು ವಿಶೇಷವಾದ ಕಾರ್ಯಕ್ರಮ, ಎಲ್ಲ ಜಾತಿಗಳನ್ನ ಬದಿಗೊತ್ತಿ ಸರ್ವ ಜಾತಿಗಳನ್ನ ಏಕಭಾವದಿಂದ ಕಂಡು ಸರ್ವ ಜಾತಿಗಳ ಸಮನ್ವಯತವಾದ ಶ್ರೀಮಠದಲ್ಲಿ ಎಲ್ಲ ಜಾತಿಗಳ ವಿವಾಹ ಕಾರ್ಯಕ್ರಮವು ಸಾಮೂಹಿಕವಾಗಿ ಜರುಗುತ್ತಿದ್ದು, ಸುಮಾರು ಇಪ್ಪತ್ತೈದರಿಂದ ಮೂವತ್ತು ಜೋಡಿಗಳಿಗೆ ಸಾಮೂಹಿಕವಾಗಿ ಈ ಕಾರ್ಯಕ್ರಮದಲ್ಲಿ ಉಚಿತವಾಗಿ ಲಗ್ನವನ್ನ ನೆರವೇರಿಸಲಾಗುತ್ತದೆ. ಹಾಗೂ ಸಾಯಂಕಾಲ ನಾಲ್ಕು ಗಂಟೆಗೆ ನಾಡಿನ ಭವಿಷ್ಯವನ್ನ ಪೂಜ್ಯ ಶ್ರೀಗಳು ಕಿಚ್ಚದ ಹಾಯುವ ಕಿಚ್ಚವನ್ನ ಹಾಯ್ದು ಜಗತ್ತಿನ ನುಡಿಯನ್ನ ನುಡಿಯುತ್ತಾರೆ. ಹೋದ ವರ್ಷ ನುಡಿದಿರ್ತಕ್ಕಂತ ನುಡಿಗಳು ಕೂಡ, ಪೂಜ್ಯರ ಹೇಳಿರ್ತಕ್ಕಂತ ಪ್ರತಿಯೊಂದು ನುಡಿಯು ಭಕ್ತರಲ್ಲಿ ಎಲ್ಲವೂ ನೆರವೇರುತ್ತವೆ. ಈ ಭಾಗದಲ್ಲಿ ಇದೊಂದು ವಿಶೇಷವಾದ ಜಾತ್ರಾ ಮಹೋತ್ಸವ ಆಗಿರುವುದರಿಂದ ನಾಡಿನ ಸಮಸ್ತ ಸದ್ಭಕ್ತರು ಈ ಜಾತ್ರಾ ಮಹೋತ್ಸವಕ್ಕೆ ಆಗಮಿಸಿ ತಾವೆಲ್ಲರೂ ಭಾಗಿಯಾಗಿ ಶ್ರೀಮಠದ ಜಾತ್ರೆಯಲ್ಲಿ ತಮ್ಮ ತನುಮನ ಧನದ ಸೇವೆಯನ್ನ ಸಲ್ಲಿಸಿ ಪೂಜ್ಯರ ಕೃಪೆಗೆ ಪಾತ್ರರಾಗಬೇಕೆಂದು ನಯಾನಗರ ಗ್ರಾಮದ ಸಮಸ್ತ ಗುರು ಹಿರಿಯರ ಪರವಾಗಿ ಬೇಡಿಕೊಳ್ಳುತ್ತೇವೆ.
ಹಾಗೂ ಇದೇ ಸಂದರ್ಭದಲ್ಲಿ ಶಿವನಪ್ಪ ಗಡಾದ್, ಬಸವರಾಜ್ ಕರ್ದೆಮ್ನವರ್, ಶ್ರೀಕಾಂತ್ ಪಾಟೀಲ್, ಗಂಗಯ್ಯ ಹಿರೇಮಠ್, ಈರಪ್ಪ ನೆಮ್ಮೆನ್ನಿ, ನಾಗಪ್ಪ ಕರ್ದೆಮ್ನವರ್, ನಾಗಪ್ಪ ಉಗುರ್ಕೋಡ್, ಅನಿಲ್ ಮುರುಗೋಡ್ ಭಾಗಿಯಾಗಿದ್ದರು.